ಏರೋಪ್ಲೇನ್ ಮೀನು ಇದು.
ಎಂತ ಯಾವ ಮೀನದ?
ಏರೋಪ್ಲೇನ್.
ಏರೋಪ್ಲೇನ್ ಮೀನು.
ಹೆಲಿಕಾಪ್ಟರ್ ಮೀನು, ಹೆಲಿಕಾಪ್ಟರ್ ಮೀನು.
ಯಬ್ಬ, ಅದು ಹೆಂಗದ ಮಾರಿ ಏರೋಪ್ಲೇನ್ ಮೀನು?
ಇದು ಹೆಲಿಕಾಪ್ಟರ್ ಮೀನು ಇದು ಸೇಮ್ ನೋಡಿ.
ಯಬ್ಬ, ಇಲ್ಲಿ ನೋಡಿ, ಕೆಪ್ಪಿ ಮೀನು ತೋರ್ಸ್ಕೊಂಡು ಏರೋಪ್ಲೇನ್ ಮೀನು ಅಂತ ನೀವು.
ಹೆಲಿಕಾಪ್ಟರ್ ಮೀನು ಇದು ನೋಡಿ ಜನರೇ, ಹಿಂಗೆ ಹೇಳ್ಬೇಕು.
ಹರ್ಸಿ ಹರ್ಸಿ ಹಂಗೆ ಥೋ ಥೋ, ಬಾಯಿಗೆಲ್ಲ ಬಂದ್ಬಿತ್ತು. ನಮಸ್ಕಾರ ಫ್ರೆಂಡ್ಸ್, ಮತ್ತೆಲ್ಲ ಹೇಗಿದ್ದೀರಾ? ಮತ್ತೊಮ್ಮೆ ಬಲೆ ಬಿಟ್ಟಿದ್ದಾರೆ ನಮ್ಮೂರಿನ ಸಮುದ್ರ ತೀರದಲ್ಲಿ. ಡೈಲಿ ಬಲೆ ಬಿಡ್ತಾ ಇರ್ತಾರೆ. ಇವತ್ತೇ ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಓಡಿಸ್ಕೊಂಡು ಬಂದಿದೆ ವಾಣದ ನೀರಿಗೆ ಸಿಕ್ಕಿ. ಆದ್ರೂ ಮೀನಿದೆ, ಹೋಗ್ಲಿ ಹೋಗ್ಲಿ ಅಂತ ಕೂಗ್ತಾ ಇದ್ದಾರೆ. ನೋಡುವ ಏನೇನ್ ಮೀನಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಎಲ್ಲ ಗೋಜ್ ಶುರು ಆಗಿದೆ ನೋಡಿ. ಹೋಲಿ ಹೋಲಿ ಅಂತ ಕೂಗ್ತಾವ್ರೆ. ಏ ದೋಣಿ ಅಲ್ಲಿದೆ, ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಓಡಿಸ್ಕೊಂಡು ಬಂದಿದೆ ವಾಣದ ನೀರಿಗೆ ಸಿಕ್ಕಿ. ವಾಣದ ನೀರು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಪಾಪ. ಅಲ್ಲೆಲ್ಲ ಓಡಿಸ್ಕೊಂಡು ಬಂದ್ರೆ ಅಷ್ಟಿಷ್ಟೇ ಕಷ್ಟ ಆಗುದಿಲ್ಲ. ನೋಡಿ ನಾ ಬಲೆ ಮಧ್ಯದಲ್ಲಿದ್ದೀನಿ ಇವಾಗ. ಅಲ್ಲಿ ಆ ಕಡೆ ಒಂದು ಕೈ ಎಳೀತಾ ಇದ್ದಾರೆ, ಈ ಕಡೆ ಒಂದು ಕೈ ಎಳೀತಾ ಇದ್ದಾರೆ. ಒಂದು ರೀತಿ ಕೋನಮಾಪಕ ಮಾಡಿ ಎಳೆಯೋ ರೀತಿಯಲ್ಲಿ, ಕೋನಮಾಪಕ ರೀತಿಯಲ್ಲಿ ಎಳೀತಾರೆ. ಇವಾಗ ಮೀನು ನೋಡಿ ತೋರಿಸ್ತೀನಿ ನೋಡಿ. ಕಾಲಡಿಗೆ ಎಲ್ಲಾರು ತೊರ್ಕಿ ಬಂದ್ರೆ ಮತ್ತೆ ಅದೊಂದು ಮುಳ್ಳು ಅಡಿಸ್ಕೊ ಕೂತ್ಕೊಂಡ್ ಕೂಡ. ನೋಡಿ ಮೀನು ಒಳ್ಳೆ ಇದೆ. ಅಲ್ಲಿ ನೋಡಿ ಚಟ್ಲಿ ನೋಡಿ, ಇಲ್ಲಿ ನೋಡಿ ಚಟ್ಲಿ ನೋಡಿ, ನೋಡಿ ಜಳ್ಳಿ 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 ಚಟ್ಲಿ ವೈಟು ಜಳ್ಳಿ ಎಲ್ಲ ಓಡಾಡ್ತ. ಹಿಡಿಬೇಡ ನಾನು. ವೈಟ್ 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 ಹಿಡಿಬೇಡ ನೋಡಿ. ಇಲ್ಲಿ ಹೊರಗಡೆ ಬಂದು ಇವಾಗ. ಮೀನ್ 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 ಮಿಕ್ಸ್ ಮೀನ್. Yes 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 yes. ಕೊಟ್ಲಿ ಕೊಟ್ಲಿ. ಇವತ್ತು ಬಿದ್ದದ್ದು ಇದು. ಬೆಳಂಜಿ ಬೆಳಂಜಿ.
ಇಲ್ಲಿ ನೋಡಿ, ಇವ್ರು ಎಳಬಲಿಗೆ ಮೀನ್ ತಾಗಿದ್ ನೋಡಿ, ಎಳಬಲಿಗೆ. ತೋಯ್ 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 ತೋಯ್. ನೋಡಿ ನೋಡಿ, ಒಳ್ಳೆ ಮೀನ್ ಬಿದ್ದಿದೆ ಇವಾಗ. ಎಲ್ಲ ಕುಟ್ಲಿ ಕುಟ್ಲಿ ಜಬ್ಬು, ಕುಟ್ಲಿ ಜಬ್ಬು, ಎಲ್ಲ ಎಲ್ಲ ಮಿಕ್ಸ್.
ಮಿಕ್ಸರ್ ಮೀನು, ಮಿಕ್ಸರ್ ಮೀನು.
ನೋಡಿ ಜನರೇ, ಎಲ್ಲ ಕುಟ್ಲಿ ಮೀನು. ಇಲ್ಲಿ ನೋಡಿ, ಇಲ್ಲಿ ಹಿಂದೆ ನಮ್ಮೂರಿನ ವಾತಾವರಣ ನೋಡಿ ಯಾವ ರೀತಿ ಇದೆ. ಕುಟ್ಲಿ ಕುಟ್ಲಿ ನೋಡಿ, ಹಾವು ನೋಡಿ, ಹಾವು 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 ಹಾವು, ಕಳಾವು ಕಳಾವು ಸಮುದ್ರಕ್ಕೆ ಹೋಗ್ತಾ ಇದೆ.
ನೋಡಿ ಜನರೇ ನೋಡಿ, ಹೋಗ್ತಾ ಇದೆ ಹಾವು, ಹೆಬ್ಬಾವು ಹೆಬ್ಬಾವು ಹೋಗ್ತಾ ಇದೆ ನೋಡಿ ಜನರೇ.
ನೋಡಿ, ಇವತ್ತು ಒಳ್ಳೆ ಮೀನ್ ಬಿದ್ದಿದೆ. ಒಂದು 25-30 ಬುಟ್ಟಿ ಕುಟ್ಲಿ ಜಬ್ಬು, ಅದ್ರ ಬೆನ್ನಿಗೆ ಕೊಡವಿ ಅದು ಇದು ಎಲ್ಲ ಮಿಕ್ಸ್ ಮೀನ್ ಬಿದ್ದದೆ. ತಾಜಾ ಕುಡ್ತ್ಲಿ, ಕುಡ್ತ್ಲಿ ಅಂತ ಹೇಳಿದ್ರೆ ಸಣ್ಣ ಸಣ್ಣ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇರತ್ತಂತೆ ಕುಡ್ತ್ಲಿ.
ಅಲ್ಲಿ ಸುಮಾರು ಮೀನೆಲ್ಲ ಇದ್ರೆ ಗೊತ್ತಾಗುದಿಲ್ವ ನಮ್ಮ ಬಲೆ?
ಹ್ಮ್
ಸ್ವಲ್ಪ ಹತ್ಲ ತಕ, ಸ್ವಲ್ಪ ಹತ್ಲ.
ಹಾ,
ಏನ್ ಮಾಡ್ದಂಗ ಗೊತ್ತಾಗಲ್ಲ. ಬಂಗಡಿ ರೋಡ್ ಬಂಗಡಿ ಅದು.
ಇಲ್ಲಿ ನೋಡಿ, ಹಾ ಹಿಂಡಿ ಹಂಗ್ ಗೊತ್ತವನೆ, ಕಟ್ಟೆ ಕಟ್ಟೆ
ಕಾಕಿ ಮಂಡೆ
ನೋಡಿ. ಹೀರೋ ಬಂದಿದ್ದಾನೆ, ಹೀರೋ.
ಹೀರೋ ಫೋಟೋ ಆಡಿ, ಹೀರೋ ಫೋಟೋ ಆಡಿ.
ಇಲ್ಲಿ ನೋಡಿ, ಹೀರೋ ಏನೋ ಕೊಟ್ಟೆ ಹಿಡ್ಕೊಂಡು ಬಂದ್ಬಿಟ್ಟಿದ್ಯಾ ನೋಡಿ.
ಇಲ್ಲ ಇಲ್ಲ ಇಲ್ಲ. ಹಂಗೆ. ಹಾ, ಸಣ್ಣ ಸಾವ್ಕಾರ.
ಅಜ್ಜನ ಬೆನ್ನಿಗೆ ಮೊಮ್ಮಗನು ಬಂದಾನೆ.
ಮುಂದೆ ಅವನೇ
ಮುನ್ಮೇನ ಅವನೇ ಓನರ್ ಮಗ, ಅವ ಓನರ್ ಮಗ.
ಈಗ ಬನ್ನಿ ಬತ್ತವನ ಕೆಟ್ಲಿಲ್ವ?
ಕಡಿಮೆ ಇವತ್ತು. ಕೆಟ್ಲೆ ಇದು ಕಮ್ಮಿ.
ಅದಕ್ಕಾಗ ಬೋಟ್ನವ್ರು ಯಾರು ನಿಲ್ಲಿಲ್ಲಲ್ಲ, ಹೋದ್ರಲ್ಲ. ಇದು ಹಾರ್ಕಾರಿ ಮೀನು ಮರ, ಇದು
ಎಲ್ಲ ಮಿಕ್ಸ್, ಎಲ್ಲ ಕುರ್ತ್ಲಿ. ಕುರ್ತ್ಲಿ ಅಂದ್ರೆ ಇದೆ ನೋಡಿ, ಇಲ್ಲ ಕುರ್ತ್ಲಿ.
ಇದು ಕೊಡಿವಿ ಅಂತ ಹೇಳಿ ತೋರ್ಸ.
ಕೊಡವಿ ಗೊತ್ತದೆ, ಕೊಡವಿ ನೋಡೋರವ್ರು. ಅಯ್ಯೋ ಮಿಡುಕ್ತದೆ ನೋಡಿ ಕೊಡವಿ. ಇಲ್ಲಿ ನೋಡಿ, ಅಡು ಮೀನ್ ಕುಡ್ತ್ಲಿ, ಅಡು ಮೀನ್ ಕುಡ್ತ್ಲಿ.
ಕಲ್ಲು ಕಲ್ಲು ಕುಡ್ಲಿ, ಅದು ಕಲ್ಲು ಕುಡ್ಲಿ, ಕಲ್ಲು ಕೊಡುವಿ.
ಹಂಗ ಅಡಿ ಮೀನು ಕಸಿ ಮಾಡುದು ಅದಕ್ಕೆ.
ಬಲೆ ಕೊಡೋಕೆ ಹೋದ್ರೆ ನಮ್ದು ಬೆಳ ಮುಂಚೆ ಎದ್ದು ಬಲೆಯ, ಬೆಳ ಮುಂಚೆ ಎದ್ದು ಬಲೆ ಇದು
ನೋಡಿ ಕೊಡವಿ, ಕುರ್ತ್ಲಿ, ಕುರ್ತ್ಲಿ ಮೀನು. ಎಲ್ಲ ಈಜಿತದೆ.
ಅಲ್ಲಿ ಮ್ಯಾಲ ಮ್ಯಾಲ
ಈಗಷ್ಟೇ ಬಿದ್ದುದೆಲ್ಲ ಜೀವದ ನೋಡಿ, ಮಿಡುಕ್ತಾ ಉಂಟು.
ಲೋಕೇಶ,
ಹಾ, ವೈಟ್ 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 ನೋಡಿ, ಇದು ವೈಟ್.
ಯಾರಿಗೂ ಅಂದ್ರೆ ಇಲ್ಲೇ.
ನಾವು ಎಲ್ಲ ಗುರ್ತ, ನಮ್ಮ ಊರ ನಮ್ಮ ಗುರ್ತಿರುದಿಲ್ಲ. ನಾವು 10 ಜನರು ಗುರ್ತಾನೆ.
ರವೀಂದ್ರಣ್ಣ ಏನೋ ಹೇಳ್ತಾನ ಗಣಿ. ಎಂತ ಎಂತ ಅಣ್ಣ ಎಂತ?
ನಾವೇ ಬೆಳೆಸಿದ ಮೀನು ನಾವೇ ಹೊರದು.
ಓ ಹಿಂಗೆ ಇಲ್ಲಿ ನೋಡಿ. ಅಂದ್ರೆ ಇಲ್ಲಿ ಎಲ್ಲೂ ಯಾರಿಗೂ ಇವತ್ ಮೀನ್ ಯಾರಿಗೂ ಬಿದ್ದಿಲ್ಲ, ಅದಕ್ಕೋಸ್ಕರ ಈ ರೀತಿ ಹೇಳ್ತಾವ್ರೆ ನೋಡಿ. ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಬ್ಯಾಲಿಗೊಸ್ಕ ಗೊಸ್ಕ ಗೊಸ್ಕ ಇಲ್ಲಿ ನೋಡಿ, ಬ್ಯಾಲಿಗೊಸ್ಕ.
ಬಲಿ ಬಂದಲ್ವಾ ಅವಾಗ ಒಂದು ನಾರಾಯಣ ಬಲಿ.
ಆ ಕಡೆ ತೋರ್ಸಿದ್ದು ಈ ಕಡೆ ತೋರ್ಸ್ಲಿಲ್ಲ ಇಲ್ಲಿ ನೋಡಿ. ಹುಡುಗರು ಭಾಳ ಜೋಸ್ನಾಗ ಅವ್ರಿಗೆ ಮೀನ್ ಬಿದ್ದದಂತೆ ನೋಡಿ.
ಅದೆಲ್ಲ ಹಾಕಂತ
ಕೊಂಬಿಲ್ಲ ಕೊಂಬಿಲ್ಲ, ಅದು ಕೊಂಬಿಲ್ಲ ಕೊಂಬಿಲ್ಲ, ಅದಕ್ಕೆ ಕೊಂಬಿಲ್ಲ. ಆಯ್ತಾ, ಒತ್ತು ಮಾಡಾಯ್ತು.
ಹೋಗು ಅಂದ್ರೂ ಬರುದಿಲ್ಲ.
ಓ ಹೀರೋ ಏನ ಚಟ್ಲಿ ತೋರ್ಸ ತೋರ್ಸ ಮಾರಾಯ. ಏ ಇಲ್ಲಿ ನೋಡಿ ವೈಟ್, ಮತ್ತೆ ಈ ಮಲೆಯಲ್ಲಿ ಇಷ್ಟು ವೈಟ್ ಬಿದ್ದಿದೆ. ಇಲ್ಲಿ ವೈಟ್ ಎಲ್ಲ ಜಾಸ್ತಿ ಬೀಳಿಲ್ಲ. ಇಲ್ಲಿ ಕುಡ್ಚಲಿ ಮೀನು, ಅದು ಕೊಡವಿ, ಅಂಬರ್ಕಿ ಇಂಥದೇ ಬಿದ್ದದ್ದು ನೋಡಿ. ಜಾಸ್ತಿ ಕುಡ್ಚಲಿ ಬಿದ್ದದ್ದು. ಏ ಹಂಗೆ ಒಕೆಸ್ತಂಗ್
ಬರೀ ಯಾವ್ದೇನ್ ಮಾಡ್ತಾನೆ ನೀವು?
ಸಾಕ.
ಕಬಡ್ಡಿ ಮತ್ತೆ ಅಂತ ಯಾರು?
ನೋಡಿ ಇಲ್ಲಿ ಮೀನೆಲ್ಲ ಮ್ಯಾನ್ ಸ್ವಲ್ಪ ತಗೊಂಡು ಹೋದ್ರು, ಈಗ ಸ್ವಲ್ಪ ಇದೆ ನೋಡಿ.
ಓಲ ಹಂಗ ಓಲ ಗಿಡ ಅಲ್ಲ ಮುಂದೆ ಓಲ ಮತ್ತೊಂದು ಬಲೆ ಒಂದು ತುಂಬಾ ಹಾಕೋ ಮರೆ.
ನೋಡಿ ನೋಡಿ ಎಲ್ಲ ಮೀನು ಸ್ವಲ್ಪ ಉಂಟು ಇಲ್ಲಿಂದ ಅಲ್ಲಿವರೆಗೆ.
ಹಣ ಬಾಡು ಮೀನು ಕುಡ್ತೀವಿ ಅಂತ ಕೊಡು. ಹಂಗೆ ಮಾಡಿದ್ರ ಬೋಳೆ ಮಕ್ಕಳ ಅಲ್ಲ ಬಲ ನಮ್ಮ ಬಲಿ ಹೊಟ್ಟೆ
ಇಲ್ಲಿ ನೋಡಿ ಇನ್ನು ಸ್ವಲ್ಪ ಮೀನಿದೆ ಅಷ್ಟೇ. ಇದನ್ನ ಈಗ ಹಿಂಡಿ ಬಲೆಗೆ ಹಾಕಿ ಹೋಗಿ ಅಲ್ಲಿ ಮೇಲೆ ಹಾಕ್ತಾ ಇದ್ದಾರೆ. ಅಲ್ಲೂ ಕೂಡ ತೋರಿಸ್ತೀನಿ ನಿಮ್ಗೆ ನೋಡಿ.
ಈಗ ಹಂಗ ಮಾಡೋಣ
ಇವತ್ತಿಂದು ಇವತ್ತು 11, ಇವತ್ತು ತಾರೀಕು 11 ಗೊತ್ತಲ್ಲ
ಎಲ್ಲ ಇಂಡಿಯಾ ಅದ್ರ ಜಳ್ಳಿ ಅಂದ್ರೆ ಆಯ್ತು.
ದಪ್ಪ ಮಾಡುದ ದಪ್ಪ ಮಾಡ.
ನೋಡಿ. ಕೊನೆ ಸ್ಟೇಜ್ ಇದೆ ಹಾವು. ಇಲ್ಲಿ ನೋಡಿ, ಇಲ್ಲೊಂದು ಹಾವು ಮೂರ್ನಾಲ್ಕು ಆಯ್ತು ಇವಾಗ ಹಾವು ಹೋದದ್ದು. ನೋಡಿ ಲಾಸ್ಟ್ ಒಂದ್ ಎರಡು ಹಿಂಡಿ.
ಎರಡು ಇಂಡಿ ಹಾಕೊಂಡು ಐಸಿ ಇಡಿ.
ಹಾಗೆ ಒಳಗಡೆ ತಪ್ಪದೆ ಹಿಂದಿಂದ.
ನೋಡಿ, ಇಲ್ಲಿಂದ ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ದಾರೆ. ಅಲ್ಲಿ ತೋರಿಸ್ತೀನಿ. ಇವತ್ತು ಒಳ್ಳೆ ಮೀನು ಬಿದ್ದಿದೆ ಇವ್ರಿಗೆ. ಎಷ್ಟು ಮೀನು ಬಿದ್ದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಈಗ ಹೋಗ್ತಾ ಇದ್ದೀನಿ. ಅಲ್ಲಿ ಎಲ್ಲ ತಗೊಂಡೋಗಿ ಒಂದು ತಾಳ್ಪತ್ರ ಹಾಕಿ ಅದ್ರ ಮೇಲೆ ಹಾಸಿ, ಎಲ್ಲ ಮೀನು ಅದ್ರ ಮೇಲೆ ರಾಶಿ ಹಾಕಾರೆ. ಈಗ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಕಟ್ಟಿ ಅಡ್ಡಿ ಹಿಡ್ಕ ಬರ್ತಾವನೆ.
ಇದು ನಾವು ಸಾಕೋದು ಮೀನು ನಾವೇ ಹಿಡುದು. ಹಾ.
ನಾ ಸಾಕದ್ ಮೀನ್ ನಾವೇ ಹಿಡುದು. ನೋಡಿ, ಹತ್ರ ಬಂದೆ. ಎಲ್ಲ ಮೀನು ಹೆಂಗಸ್ರೆಲ್ಲ ಮೀನು ಹೆಕ್ತಾವ್ರು ಕೊಡ್ವಿ. ನೋಡಿ ನೋಡಿ, ಎಲ್ಲ ಹೆಕ್ತಾ. ನೋಡಿ, ಇಲ್ಲಿ ಮೀನೆಲ್ಲ ತಂದ್ ಮ್ಯಾಲ ಹಾಕಿ ಈಗ ದೋಣಿ ತಕ ಬಲಿ ತುಂಬಕ್ ಹೋಗ್ತಾವ್ರೆ. ಹುಡುಗರೆಲ್ಲ ಹೋಗ್ತಾ ಇದ್ದಾರೆ ಬಲಿ ತುಂಬಕ್ಕೆ. ಹೇಯ್ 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 ನಾಗೇಂದ್ರ,
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರೆಲ್ಲ ದೋಣಿ ಹೊತ್ತಿಗೆ ಹೋಗ್ತಿದ್ದಾರೆ.
ಎಲ್ಲ ಹೋಗ್ತಾ ಇದ್ದಾರೆ, ದೋಣಿ ಹೊತ್ತು ಹೋಗ್ತಾವ್ರೆ. ನಾನೀಗ ಅಲ್ಲಿ ಮೀನ್ ಎಕ್ಕೋಕ್ ಹೋಗ್ತೀನಿ. ನೋಡಿ, ಈ ಬಲೆಯಲ್ಲಿ ಬಿದ್ದಿರುವಂತಹ ಕೊಡ್ವಿ, ಸಣ್ಣ ಕೊಡ್ವಿ ಇದು. ದೊಡ್ಡ ಕೊಡ್ವಿ ಎಲ್ಲ ಆಲ್ರೆಡಿ ಎತ್ತಿದ್ದಾರೆ. ನೋಡಿ, ಮಿಕ್ಸ್ ಮೀನು ಅಷ್ಟಿದೆ, ಈಗ ಎತ್ತುತ್ತಾ ಇದ್ದಾರೆ ಎಲ್ಲ.
ಮೀನು ಕೊಡವೆ ಎಲ್ಲ ಅದ.
ಕೊನೆಯದಾಗಿ ಲಾಸ್ಟ್ ಪಾಲ್ ಹಾಕೋದು ಇಲ್ಲಿ ನೋಡಿ. ಪಾಲ್ ಹಾಕ್ತಾವ್ರೆ, ಲಾಸ್ಟ್ ಪಾಲ್ ಹಾಕ್ತಾವ್ರೆ, ಪಾಲು. ನೋಡಿ ನೋಡಿ, ಒಬ್ಬೊಬ್ಬರು ಪಾಲ್ಗೆ ಇಷ್ಟಿಷ್ಟು ಮೀನು ಬಂದದ್ದು ಹ್ಯಾಪಿ. ನೋಡಿ, ಇವತ್ತಂತೂ ಇವತ್ತೊಂದು ಬಲಿ ಮುಗೀತು. ಇಲ್ಲಿ ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಆಗಿ, ಶೇರ್ ಆಗಿ, ಕಮೆಂಟನ್ನು ಮಾಡಿ. ಹಾಗೆ ನೀವು ನನ್ನ ಚಾನಲನ್ನು ಇದೇ ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.